ಇವತ್ತಿನ ಟಾಪಿಕ್ಕು ಬಹಳ ಕುತೂಹಲಕಾರಿ ಟಾಪಿಕ್ಕು, ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತಲೇ ಹೇಳ್ಬೋದು. ಲವ್, ಪ್ರೀತಿ, ಅಥೆಂಟಿಕ್ ಲವ್ ಅಂತ ಹೇಳಿ ಎಲ್ಲ ಹೇಳ್ತಾರಲ್ಲ, ಹಾಗಾದರೆ ಈ ಪ್ರೀತಿ ಅಂದರೆ ಏನು? ಈ ಪ್ರೀತಿಗೂ ಮೆಂಟಲ್ ಹೆಲ್ತಿಗೂ ಏನಾದ್ರು ಸಂಬಂಧ ಇದೆಯಾ? ಪ್ರೀತಿ ಅಂತಂದರೆ ಬಹಳಷ್ಟು ಜನ ಅರ್ಥ ಮಾಡ್ಕೊಳ್ಳೋದು ಅಥವಾ ಬಹಳಷ್ಟು ಜನ ಥಿಂಕ್ ಮಾಡೋದು ಯಾವ ಥರ? ಈಗ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಆಲ್ ಆಫ್ ಅ ಸಡನ್ ನಿಮಗೆ ಪ್ರೀತಿ ಅಂತ ನಾನೇನಾದ್ರು ಕೇಳಿದ್ರೆ ಅದಕ್ಕೆ ಯಾವ ಪದನ ನೀವು ಅಸೋಸಿಯೇಟ್ ಮಾಡ್ತೀರಾ, ಅಥವಾ ನಿಮ್ಮ ಲೆಕ್ಕದಲ್ಲಿ ಪ್ರೀತಿ ಅಂದರೆ ಏನು? ನಾವು ಇದನ್ನು ಆಲ್ ಆಫ್ ಅ ಸಡನ್ ನಾವು ಪ್ರೀತಿ ಅಂತ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡ್ತಾರೆ. ಒಬ್ಬರಿಗೆ ಪ್ರೀತಿ ಅಂದರೆ ಇದು ಒಂದು ಪ್ರಾವರ್ಬ್ ಹೇಳ್ತಾರಲ್ಲ, ಲವ್ ಎಟ್ ಫಸ್ಟ್ ಸೈಟ್, ಮೊದಲನೇ ನೋಡಿದ್ದಾಗಲೇ ನನಗೆ ಪ್ರೀತಿ ಆಯಿತು ಅಥವಾ ಅವನ ಮೇಲೆ ಪ್ರೀತಿ ಆಯಿತು ಅಂತ ಹೇಳೋದು. ಇದು ನಾವು ಏನದು ಒಂದು ಕವಿಯಾಗಿ ಯೋಚನೆ ಮಾಡಿದಾಗ ಹೌದು ಅಂತ ಅನಿಸುತ್ತೆ. ಆದರೆ ಪ್ರೀತಿ ಅಂತ ಕೇಳಿದಾಗ ಕೆಲವೊಬ್ಬರು ಅದನ್ನು ನಂಬಿಕೆ ಅಂತ ಹೇಳ್ತಾರೆ. ಪ್ರೀತಿ ಅಂತ ಹೇಳಿದಾಗ ಕೆಲವರು ರಿಲೇಷನ್ಶಿಪ್ ಅಂತ ಹೇಳ್ತಾರೆ. ಪ್ರೀತಿ ಅಂತ ಹೇಳಿದಾಗ ಕೆಲವರು ಮಗು ಮೇಲೆ ಇರೋ ಪ್ರೀತಿ ಅಂತ ಹೇಳ್ತಾರೆ, ಇಲ್ಲ ನನ್ನ ಮಗ ಅಥವಾ ಮಗಳು ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಬ್ಬೊಬ್ಬರಿಗೆ ಪ್ರೀತಿ ಅನ್ನೋದು, ಕೆಲವೊಬ್ಬರು ಪ್ರೀತಿನ ಕೇರ್ ಅಂತಲೂ ಹೇಳ್ತಾರೆ. ಹಾಗಾದರೆ ಆ್ಯಕ್ಚುಲ್ ಪ್ರೀತಿ ಅಂದರೆ ಏನು? ಪ್ರೀತಿ ಅಂದರೆ ಒಂದು ಭಾವನೆ. ಅದು ಆ ಪ್ರೀತಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಪ್ರತಿಯೊಬ್ಬರ ಮೇಲೆ ಒಂದು ವ್ಯಕ್ತಿನ ನಾವು ನೋಡಿದಾಗ ಅಥವಾ ಅವ್ರ ಜೊತೆ ಮಾತಾಡಿದಾಗ ನನಗೆ ಆ ಕಂಫರ್ಟ್ ಬರುತ್ತಲ್ಲ, ಅದರಲ್ಲಿ ನನಗೆ ಅವ್ರ ಜೊತೆಗಿದ್ದಾಗ ನಮ್ಮ ಬಾಡಿಲಿ ಈ mental health ಅಂತ ನಾನೇನು ಹೇಳ್ತೀನಲ್ಲ, ಇದೆಲ್ಲ ಕೆಮಿಕಲ್ ರಿಯಾಕ್ಷನ್ಸ್ ಇರುತ್ತೆ ಬಾಡಿಲಿ. ಡೋಪಮೈನ್ ಅಂತ ಹೇಳಿ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಆ ರಿಲೀಸ್ ಆದಾಗ ನಮಗೆ ಆ ಫೀಲ್ ಅನ್ಸೋದು. ಅಂದರೆ ನಾನು ಒಂದು ವ್ಯಕ್ತಿನ ನೋಡಿದಾಗ ಅವ್ರ ಜೊತೆಗೆ ನಾನು ಕಾಲ ಕಳಿಬಹುದು. ಇವಾಗ ಬಹಳಷ್ಟು ಜನ I am in love, I am committed ಅಂತೆಲ್ಲ ಹೇಳ್ತಾರಲ್ಲ, ಒಂದು ವ್ಯಕ್ತಿ ಈಗ ಅದರಲ್ಲಿ ಒಂದು ಗಂಡು ಹೆಣ್ಣು ಅಂತ ಇದ್ದಾಗ ಪರಸ್ಪರ ಅವರು ಮಾತಾಡಿದಾಗ ಈ ವ್ಯಕ್ತಿ ಜೊತೆಗೆ ನನ್ನ ಜೀವನ ಕಳಿಬೋದು, ಅಥವಾ ಆ ವ್ಯಕ್ತಿ ಜೊತೆಗಿದ್ದಾಗ ಅವರಿಗೆ ಒಂದು ಕಂಫರ್ಟ್ ಫೀಲ್ ಅಂತ ಅನ್ಸುತ್ತಲ್ಲ, ಅದು ಲವ್ ಅಂತ. ಹಾಗಾದರೆ ಈ ಲವ್ಗೆ ಅಥವಾ ಮೆಂಟಲ್ ಹೆಲ್ತ್ಗೆ ಏನು ಸಂಬಂಧ? ಸೊ ಯೂಶಲಿ ನಾವು ಯಾವುದೇ ರಿಲೇಷನ್ಶಿಪ್ ಅಂತ ಶುರುವಾದರೆ, ಇವಾಗ ಪ್ರೀತಿ ಇದ್ದಲ್ಲಿ ಜಗಳ ಇರುತ್ತೆ ಅಂತ ಹೇಳಿದ್ವಿ. ಪ್ರೀತಿ ಈಗ ನಾನು ಕೆಮಿಕಲ್ ರಿಯಾಕ್ಷನ್ ಅಂತಲ್ಲಿ ನಿಮ್ಮ ಹತ್ರ ಹೇಳಿದ್ನಲ್ಲ, ಇದು ನಮ್ಮ ಮೆಂಟಲ್ ಹೆಲ್ತ್ಗೆ ಪೂರ್ವಕವಾಗಿ ಇರುತ್ತೆ. ಸೊ ನಾವು ಪ್ರೀತಿಸೋ ಅಂತಹ ವ್ಯಕ್ತಿ ಜೊತೆಗೆ ಜಗಳ ಆಗೋದು ಸಹಜ. ಯಾಕೆ ಅಂದರೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಅನ್ನೋದು ಸೆಟ್ ಆಗುತ್ತೆ. ಸೊ ಅಲ್ಲಿ ಜಗಳಗಳು ಸಹಜವಾಗಿರುತ್ತೆ. ಅಗೈನ್ ಮತ್ತೆ ಅಲ್ಲಿ ಒಂದಾಗೋದಿರುತ್ತೆ. ಇದೆಲ್ಲ ಭಾವನೆಗಳು ಏರುಪೇರು ಆಗುತ್ತೆ. ಏರುಪೇರು ಆದಾಗ್ಯೂ ಕೂಡ ಪ್ರೀತಿ ಅನ್ನೋ ಪ್ರೀತಿ ಮಾಡುವಂತಹ ವ್ಯಕ್ತಿಗಳ ಜೊತೆಗೆ ಅಥವಾ ಇಷ್ಟಪಡ್ತೀನಿ ಅನ್ನೋ ವ್ಯಕ್ತಿ ಜೊತೆಗೆ ನಾವು ಇದ್ದಾಗ ನಮ್ಮ ಮೆಂಟಲ್ health ಚೆನ್ನಾಗಿರುತ್ತೆ. ಹಾಗಾದರೆ ಈ ಪ್ರೀತಿ ಅಂದರೆ ಕೇರ್ ಅಂತ ಹೇಳಿದ್ರು ಅಥವಾ ನಂಬಿಕೆ ಅಂತ ಹೇಳಿದ್ರು, ಇದು ಪ್ರತಿಯೊಬ್ಬ ವ್ಯಕ್ತಿಯ ಎಕ್ಸ್ಪೆಕ್ಟೇಷನ್. ಇವಾಗ ಫಾರ್ ಎಕ್ಸಾಂಪಲ್ ನಾವು ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸ್ತೀವಿ. ಇವತ್ತು ಹೇಗಾಗಿದೆ ಅಂತಂದರೆ ನಾಳೆ ನನ್ನ ಜೊತೆಗೆ ಇರಬಹುದೇನೋ ಅನ್ನೋ ಎಕ್ಸ್ಪೆಕ್ಟೇಷನ್ನು. ಬಟ್ ಬಾಯಿ ಮಾತಿಗೆ ನಮ್ಮಲ್ಲಿ ಏನಿರುತ್ತೆ ಅಂತಂದರೆ ನಾಳೆ ನನ್ನ ನೋಡ್ಕೋತಾನೆ ಅಂತ ಹೇಳಿ ನಾನು ನನ್ನ ಮಗನ ಮಗಳನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಬಟ್ ಒಳಗಡೆ ಬೈ ಡಿಫಾಲ್ಟ್ ಆಗಿ ನಮಗೆ ಆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ, ನಮ್ಮ ಮಕ್ಕಳು ನಮ್ಮ ಜೊತೆಗೆ ಇರಬೇಕು ಅನ್ನೋ ಪ್ರೀತಿ, ಆ ಕೇರು ಅಲ್ಲಿದ್ದೇ ಇರುತ್ತೆ. ಹಾಗೆ ನೆಕ್ಸ್ಟ್ ನಾವು ರಿಲೇಷನ್ಶಿಪ್. ಈ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಎಷ್ಟೋ ಸಲ ಮಾತಿಗೆ ಮಾತಾಗಿರ್ಬೋದು ಅಥವಾ ಏನೋ ಒಂದು ಜಗಳ ಅಂತಲೇ ಇರ್ಬೋದು ಅಥವಾ ಅದನ್ನು ಒಂದು ಡಿಬೇಟ್ ಅಂತಲೇ ಹೇಳ್ಬೋದು. ಇದು ಆದಾಗ್ಯೂ ನಾವು ಅವ್ರ ಹತ್ರ ವಾಪಸ್ ಹೋಗ್ತೀವಿ. ಯಾಕೆ ವಾಪಸ್ ಹೋಗ್ತೀವಿ ಅಂತಂದರೆ we feel so comfortable ಒಂದು. ಆಮೇಲೆ ಬಹಳಷ್ಟು ಜನ ಹೇಳ್ತಾರಲ್ಲ, ನನಗೆ ನಾನು ಲವ್ವಲ್ಲಿದ್ದೀನಿ, ನನಗೆ ಬಿಟ್ಟು ಬದುಕೋದಕ್ಕೆ ಆಗೋದಿಲ್ಲ ಅನ್ನೋದು, ಇದು ನಮ್ಮ ಅಸಂಪ್ಷನ್ಸ್ ಇರುತ್ತೆ. ಬಹಳಷ್ಟು ಸಾರಿ ನಮ್ಮ ಥಿಂಕಿಂಗ್ ಏನು ಅಂತಂದರೆ ನಮಗೆ ಅಲ್ಲಿ ಡಿಪೆಂಡೆನ್ಸಿ ಕ್ರಿಯೇಟ್ ಆಗಿರುತ್ತೆ ವಿನಃ ಅಲ್ಲಿ ನನಗೆ because of love ಅಥವಾ ನಾನು ಆ ಪ್ರೀತಿಯಿಂದ ನನಗೆ ಹಾಗೆ ಆಗತ್ತೆ ಅನ್ನೋದು ಯೂಶಲಿ ಎಲ್ಲರೂ ಅದನ್ನು ಕೋಟ್ ಮಾಡ್ತಾರೆ. ನನಗೆ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ, ನನಗೆ ತುಂಬ ಪ್ರೀತಿ ಇದೆ, ಸೊ ಅದಕ್ಕೋಸ್ಕರ ನೀನಿಲ್ಲದೆ ನಾನು ಬದುಕಿರಲ್ಲ, ನೀನಿಲ್ಲದೆ ನನ್ನ ಹತ್ರ ಇರೋದಕ್ಕಾಗಲ್ಲ, ಇದೆಲ್ಲದೂ ಒಂದು ತರಹದ ಫೀಲಿಂಗು. ಬಟ್ ಅದನ್ನು ತಗೊಂಡೋಗಿ ನಾವು ಅದನ್ನು ಲವ್ ಅಂತ ಹೇಳಿ ಪೋರ್ಟ್ರೇ ಮಾಡ್ತೀವಿ. ನೀವು ಒಂದ್ಸಲಿ ಕೂತ್ಕೊಂಡು ಯೋಚನೆ ಮಾಡಿ ಇದನ್ನು. ಯೂಶಲಿ ಪ್ರತಿಯೊಬ್ಬರಲ್ಲಿರೂ ಆಗುವಂತಹ ಒಂದು ಭಾವನೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಇದನ್ನು ಮೆಂಟಲ್ ಹೆಲ್ತ್ಗೆ, ಸೊ ಯೂಶಲಿ ಈ ಥರದ ಯಾವುದೇ ಭಾವನೆಗಳು ಇರ್ಬೋದು ಅಥವಾ ಅಥೆಂಟಿಕ್ ಲವ್ ಅಂತ ಇರ್ಬೋದು, ಅಥವಾ ನಮಗೆ ಏನೇ ಅನಿಸಿದ್ರೂ ಅದು ಎಲ್ಲ ನಮ್ಮ ಮೆಂಟಲ್ ಹೆಲ್ತಿಗೆ ಪೂರ್ವಕವಾಗಿರುತ್ತೆ. ಆದರೆ ಇವತ್ತೇನು ಚಾಲೆಂಜಸ್ ಆಗ್ತಾ ಇದೆ ಹಾಗಾದರೆ? ಸೊ ಇಲ್ಲಿ ಆ ರಿಲೇಷನ್ಶಿಪ್ ಇರಲಿ ಅಥವಾ ಪ್ರೀತಿ ಇರಲಿ, ಅದನ್ನು ನೆಡ್ಸ್ಕೊಂಡು ಹೋಗುವಂತಹ ಅಥವಾ ಆ ಫೀಲಿಂಗ್ಗಳು, ಮಿಸ್ಟೇಕ್ಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಅದು ನಮಗೆ ಮೆಂಟಲ್ ಹೆಲ್ತಿಗೆ ಅಡ್ವರ್ಸ್ ಎಫೆಕ್ಟ್ ಕೂಡ ಕೊಡ್ತಾ ಇದೆ. ಇವತ್ತು ತುಂಬ ಜನ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಮಾತಾಡಿದ್ದೆ, ಬ್ರೇಕಪ್ಸ್ ಇರ್ಬೋದು ಅಥವಾ ಭಿನ್ನಾಭಿಪ್ರಾಯ ಇರ್ಬೋದು ಅಥವಾ ಇನ್ನೊಂದು ವಿಚಾರನೇ ಇರ್ಬೋದು, ಅದು is leading to lot of relationship issues ಇರ್ಬೋದು. ಅಥವಾ ಎಷ್ಟೋ ಸಾರಿ ನಮಗೆ ಮಕ್ಕಳ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟು ಅವರು ಒಂದು ಹಂತಕ್ಕೆ ರೀಚ್ ಆದಾಗ ಅವರು ಅವ್ರದ್ದು ಡಿಸಿಷನ್ ತಗೊಂಡು ಬೇರೆ ಕಡೆ ನಾನು ಹೋಗಬೇಕು ಅಥವಾ ಬೇರೆ ಕಡೆ ಇರಬೇಕು ಅಂತ ಇದ್ದಾಗ ಅಲ್ಲಿ ಅಪ್ಪ ಅಮ್ಮಂದ್ರಿಗೆ ಆಗುವಂತಹ ಚಾಲೆಂಜಸ್ಗಳು, ಇದು ಎಲ್ಲದೂ ಕಾಮನ್ ಆಗ್ತಾ ಇದೆ. ಸೊ ಇವತ್ತು ನಾವು ಈ ಅಥೆಂಟಿಕ್ ಲವ್, ಈ ಪ್ರೀತಿ ಬಗ್ಗೆ ಮಾಹಿತಿಯನ್ನು ನೋಡಿದ್ವಿ. ಹಾಗೆ ಪ್ರೀತಿ ಅಂದರೆ ಇದು ಭಾವನೆ ಅಥವಾ ಒಂದು ಕಂಫರ್ಟ್ ಫೀಲಿಂಗ್ ಯಾವುದೇ ವ್ಯಕ್ತಿ ಜೊತೆಗಿರ್ಬೋದು. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಈ ಥರ ವಿಚಾರದ ಬಗ್ಗೆ ಮಾತಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಂದನೆಗಳು.